ಬಿಜೆಪಿ ನಾಯಕರು ಇನ್ಕ್ಲೂಡಿಂಗ್ ಅಶೋಕ್ ಈ ರೀತಿ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಯತ್ನಾಳ್ ಗಂಭೀರವಾದಂಥ ಆರೋಪ ಮಾಡಿದರು. ಮುಖ್ಯಮಂತ್ರಿಗಳೇ, ನೀವು ಯಾವ ಸಭೆಯಲ್ಲಿ ಪಾಲ್ಗೊಂಡಿದ್ರಿ, ನಿಮ್ಮ ಪಕ್ಕದಲ್ಲಿ ಕೂತ್ಕೊಂಡಿರುವಂಥವ್ರು ಯಾರು ಗೊತ್ತಿದೆಯಾ? ICC ಸಂಬಂಧಪಟ್ಟಂಥ ಒಬ್ಬ ವ್ಯಕ್ತಿ ಕೂತ್ಕೊಂಡಿದ್ರು, ಯಾವುದು ಕೂಡ ನಿಮಗೆ ಗೊತ್ತಿಲ್ವಾ ಅನ್ನೋದ್ರ ಮುಖಾಂತರ ಅವರು ಗಮನ ಸೆಳೆದರು. ಹಾಗಾದರೆ ಇದಕ್ಕೆ ಸಂಬಂಧಪಟ್ಟಂಗೆ ಯತ್ನಾಳ್ ಏನು ಹೇಳಿದ್ರು ಬನ್ನಿ ನೋಡೋಣ.
ಅದೇ ದುರ್ದೈವ CM ಅವರು ಇಡೀ ಎಲ್ಲ ಜನಾಂಗದ ಮುಖ್ಯಮಂತ್ರಿ ಕೆಲಸ ಮಾಡಬೇಕು. ಬರೇ ತುಷ್ಟೀಕರಣ ಸಾಬರ ಮೀಟಿಂಗ್ ಹೋಗಿ ನೀನು ಎಲ್ಲೋ ಒಂದು ಹುಬ್ಬಳ್ಳಿ ಯಾವುದೋ ಒಂದು ಸಭೆಗೆ ಹೋಗಿದ್ರಲ್ಲ, ಅಲ್ಲೊಂದು ಇಬ್ಬರು ಇಂಥವ್ರು ಅದಾರ. ಆ ಒಂದು ಮೌಲ್ಯಗಳನ್ನ ನೋಡಿದೆ ನಾನು, ಅವರಿಗೆಲ್ಲ ಪಾಕಿಸ್ತಾನದಿಂದ ಹಣ ಬರ್ತದೆ. ISIS ಸಂಪರ್ಕ ಇದ್ದವ್ರು ಇದ್ದರು ವೇದಿಕೆ ಮೇಲೆ. ನಿನ್ನೆ
ಇರೋ ಮರೆ ಮಾತಾಡ್ತಾವ್ರೆ.
ಸಿದ್ದರಾಮಯ್ಯನವ್ರ ಪಕ್ಕದಲ್ಲಿ ಒಬ್ಬ ISIS ಸಂಪರ್ಕದಲ್ಲಿರುವಂಥ ಮೌಲ್ವಿ ಇದ್ದ. ಇಂಥವ್ರ ಒಂದು ಸಭೆಯಲ್ಲಿ ಒಬ್ಬ CM Siddaramaiah ಹೋಗಿ ತೆಗಸ್ರಿ, ಇಂಟೆಲಿಜೆನ್ಸ್ ಐತಲ್ಲ ನಿಮ್ಮದು, ಪೊಲೀಸ್ ಇಲಾಖೆ ಐತಲ್ಲ ಬಿಜಾಪುರ.
ಇರೋ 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 ಇರೋ.
ಹೌದು, ಹೇಳ್ತಾ ಇದ್ದೇನಲ್ರಿ, ಗಂಭೀರವಾಗಿಯೇ ಮಾತಾಡ್ತೀನ, ಏನು ಹೊಡಗಡಿಗೆ ಮಾತಾಡ್ತೇನೆ ನಾನು? ಅಂಥ ಒಬ್ಬ ಇದ್ದಾನೆ ಅದರೊಳಗೆ ISIS ಸಂಪರ್ಕದವ್ರು. ಅದನ್ನು ಅವರು ನೋಡ್ರಿ, ಅವರು ಕೇಳ್ಕೋಬೇಕು. ಯಾವುದೇ ಸಭೆಗೆ ಹೋಗ್ಬೇಕಾದ್ರೆ ಪ್ರಧಾನಮಂತ್ರಿಗಳು ಹೋಗ್ತಾರಂದ್ರೆ ಎಲ್ಲನೂ ಮಾಹಿತಿ ತೊಗೊಂಡಿರ್ತಾರೆ. ಅಂಥ ಒಬ್ಬ ISIS support ಮಾಡವ. ಹಿಂದೆ ಬಿಜಾಪುರ್ನಲ್ಲಿ ಗೋಹತ್ಯೆ ನಿಷೇಧ ಆಗ್ಬೇಕಂತ ನಾವು ಹೇಳಿದಾಗ ನಮ್ಮನ್ನೇ ಮುಗಿಸಿಬಿಡ್ತೀನಿ ಅಂತ ಹೇಳ್ದಂಥವನು ಇವತ್ತು ವೇದಿಕೆ ಮೇಲಿದ್ದ. ನಾ ಹೇಳ್ತೀನಿ ಮುಂದೆ ಇನ್ನಿನ್ನು ಒಂದು ವಾರ ತಡೀರಿ, ಅವ ISIS ಜೋಡೆ ಹೆಂಗಿತ್ತು ಅನ್ನೋದು ಅದನ್ನು ಹೇಳ್ತೀನಿ. ನೋಡ್ರಿ, ಕೇಂದ್ರ ಸರ್ಕಾರಕ್ಕೂ ಎಲ್ಲ ಮಾಹಿತಿ ಕೊಡ್ತೀನಿ, ಅದನ್ನು ಸೆಂಟ್ರಲ್ ಇಂಟದವ್ರನ್ನೂ ಅವರು ಅದನ್ನೆಲ್ಲ ನಾವು ಮನೆ ಗಮನ ತಂದಿದ್ದೀವಿ. ಮುಂದಿನ ದಿವಸಗಳಲ್ಲಿ ಇಂಥವರ ಒಂದು ವೇದಿಕೆಯನ್ನು ಏರಿದ್ರೆ ನಮ್ಮ ದೇಶ ವಿರೋಧಿ ಚಟುವಟಿಕೆ ಮಾಡುವಂಥ ಭಯೋತ್ಪಾದಕರ ನಂಟಿರುವಂಥ ಜೊತೆಗೆ ಮುಖ್ಯಮಂತ್ರಿಗಳು ಇವತ್ತು ಆ ಸಭೆಗೆ ಹೋಗಿದ್ದು ಖಂಡನೀಯ.